ಸರ್ ನಮಸ್ತೆ.
ನಮಸ್ತೆ.
ಕನ್ನಡದ ಟೀಚರ್ಸ್ ನಮ್ಮ ಚಿನ್ಮಯಿದು.
ಹೌದು,
ಸರ್, ನಿಮ್ಮ ಹೆಸರು? ಕ್ಲಾಸ್ ಟೀಚರ್. ಹಾಂ ಸರ್, ಚಿನ್ಮಯಿಯ ಕ್ಲಾಸ್ ಟೀಚರ್.
ಕ್ಲಾಸ್ ಟೀಚರ್. ಹೌದು, ಶ್ರೇಯಾಂಸ್ ಜೈನ್ ಅಂತ ನನ್ನ ಹೆಸರು.
ಓಕೆ.
ತರಗತಿ ಶಿಕ್ಷಕರಾಗಿ ಒಂದು ವರ್ಷ, ಅಂದರೆ ನಾವು ಎರಡು ಸೆಕ್ಷನ್ ಇರೋದ್ರಿಂದ ಮುರಳಿ ಸರ್ ಅಂತಿದ್ದಾರೆ, ಇವರ ಸೆಕ್ಷನ್ಗೆ ನಾನು ಕ್ಲಾಸ್ ಟೀಚರ್ ಆಗಿದ್ದೆ.
ಹಾಂ. ಹ್ಞೂ. ಓಕೆ, ನಿಮ್ಮ ಕ್ಲಾಸಿನ ಹೀರೋ ಇವತ್ತು ಅವನು, ಅದ್ರ ಜೊತೆ ನೀವು ಕೂಡ ಹೀರೋ ಆಗಿದ್ದೀರಾ.
ಇಲ್ಲ,
ಯಾವ ರೀತಿ ಸ್ಟಡೀಸ್ ಎಲ್ಲ ಇರ್ತಿತ್ತು ಅವನಿಗೆ?
ಅವನು ಈ 624 ಬಂದಿದೆ ಅನ್ನೋ ಕಾರಣಕ್ಕಾಗಿ ಹೀರೋ ಅಲ್ಲ.
ಹ್ಞೂ.
ಅವನು ನಮ್ಮ ಶಾಲೆಯಲ್ಲಿ ಇರುವಾಗ ಸದಾ ಅವನು ಹೀರೋ. ಯಾವ ಕಾರಣಕ್ಕೆ ಅಂದರೆ ಅವನ ನಡವಳಿಕೆಯಿಂದಾಗಿ, ಅವನ ಏನು ಸ್ಟಡೀಸ್ ಅಲ್ಲದೆ ಅವನ ನಡವಳಿಕೆಯನ್ನು ನೋಡಿ ಇತರರು ಅನುಕರಣೆ ಮಾಡುವ ಹಾಗೆ ಅವನ ನಡವಳಿಕೆ ಇದೆ. ಶಿಕ್ಷಕರ ಜೊತೆ ಇರ್ಬೋದು, ಅವನ ಓದುವ ರೀತಿ ಇರ್ಬೋದು, ಅವನು ಭಾಗವಹಿಸುವ ಚಟುವಟಿಕೆಗಳಿರ್ಬೋದು. ಹಾಗಾಗಿ ಅವನು ರಿಯಲ್ ಹೀರೋ ಅಂತ ಹೇಳ್ಬೋದು.
ಓಕೆ, ಈಗ ಈ ನೆಕ್ಸ್ಟ್ ನಿಮ್ಮ ಕ್ಲಾಸಲ್ಲಿ ಮಕ್ಕಳಿಗೆ ಯಾವ ರೀತಿ ಇದಕ್ಕೆ ಈ ಥರನೇ ಒಂದು ಸ್ಕೋರ್ ತೆಗಿಬೇಕು ಅಂತ ಟಾರ್ಗೆಟ್ ಅಥವಾ ಟಾರ್ಗೆಟ್ ಅಂತಲ್ಲ, ಏನು ವರ್ಕ್ ಕೊಡ್ತೀರಿ?
ನಾವು ಚಿನ್ಮಯ್ GK ನೋಡಿ ಅವನ ಓದುವ ರೀತಿ ಶೈಲಿಗಳೇನಿರ್ಬೋದು ಅದನ್ನು ಅನುಕರಣೆ ಮಾಡಲಿಕ್ಕೆ ಹೇಳ್ತೇವೆ.
ಹ್ಞೂ.
ಮತ್ತು ಪ್ರತಿಯೊಬ್ಬ ವಿದ್ಯಾರ್ಥಿಯ ಓದುವ ಶೈಲಿ ಬೇರೆ ಬೇರೆ ಇರ್ತದೆ, ಇದನ್ನು ಕೂಡ ಅಳವಡಿಸಿ ಅಂತ ಅವರಿಗೆ ಮಾರ್ಗದರ್ಶನ ಕೊಡ್ಬೋದು.
ಓಕೆ, ಓವರಾಲ್ ಆಗಿ ಮಕ್ಕಳಿಗೆ ಒಂದು ಕಿವಿ ಮಾತು ಹೇಳೋದಿದ್ರೆ?
ಓವರಾಲ್ ಆಗಿ ಹೇಳೋದಿದ್ರೆ ನಮ್ಮ ಶಾಲೆಯಲ್ಲಿ ನಮ್ಮ ಶಿಕ್ಷಕ ವರ್ಗ ಇರ್ಬೋದು, ಅಥವಾ ನಮ್ಮ ಮ್ಯಾನೇಜ್ಮೆಂಟ್ ಇರ್ಬೋದು, ನಮ್ಮ ಪೂಜ್ಯ ಕವಂದ್ರ ಇರ್ಬೋದು, ಎಲ್ಲ ಮಾರ್ಗದರ್ಶನಗಳನ್ನು, ಬೇಕಾದ ಪರಿಕರಗಳನ್ನು ಎಲ್ಲವನ್ನ ಒದಗಿಸ್ತಾರೆ. ನಮ್ಮಲ್ಲಿ ಬರುವಂಥ ವಿದ್ಯಾರ್ಥಿಗಳಿಗೆ ಉತ್ತಮ ಮಾರ್ಗದರ್ಶನವನ್ನು ನೀಡ್ತೇವೆ. ಆ ನಿಟ್ಟಿನಲ್ಲಿ ಇದೇ ವಿದ್ಯಾರ್ಥಿಯ ಈ ರೀತಿಯ ಸಾಧನೆಯನ್ನು ಮಾಡಲಿಕ್ಕೆ ನಾವು ನಮ್ಮ ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೇವೆ. ಅವರ ಸಾಧನೆಯನ್ನು ಮಾಡುವಂತಾಗಲಿ ಅಂತ ಹೇಳ್ತಾರೆ.
ಓಕೆ.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ 2004ರಲ್ಲಿ ಆರಂಭವಾದ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ಉತ್ಪನ್ನಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಗ್ರಾಮೀಣ ಕುಶಲಕರ್ಮಿಗಳ ಕೈಯಲ್ಲಿ ಅರಳುವ ಹಲವಾರು ಉತ್ಪನ್ನಗಳಿಗೆ ಉತ್ತಮ ಮಳಿಗೆ, ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಮೆರುಗನ್ನು ನೀಡಿದೆ. ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಕಾಟನ್ ಡ್ರೆಸ್ಸಸ್, ಮಹಿಳೆಯರ ಮತ್ತು ಮಕ್ಕಳ ನವನವೀನ ವಿನ್ಯಾಸದ ಉಡುಪುಗಳು ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು, ಸಿರಿಧಾನ್ಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟ, ಕಡಿಮೆ ದರ ಸಿರಿ ಉಡುಪುಗಳ ವಿಶೇಷತೆ. 16 ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಮೆಚ್ಚಿನ ಹಾಗೂ ಗುಣಮಟ್ಟದ ಬಟ್ಟೆಗಳು ಮತ್ತು ಇತರ ಉತ್ಪನ್ನಗಳು ಲಭ್ಯ.
ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ತನ್ನದೇ ಆದ ಮಳಿಗೆ, ಲೈನ್ ಸೇಲ್ ಹಾಗೂ ರಾಜ್ಯದಾದ್ಯಂತ 300ಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಇದೀಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸುವರ್ಣಾವಕಾಶ. ತಮ್ಮದೇ ಆದ ಅಥವಾ ಬಾಡಿಗೆ ಆಧಾರಿತ ಮಳಿಗೆಗಳು ಇದ್ದಲ್ಲಿ 1 ಲಕ್ಷದ ಬಂಡವಾಳವನ್ನು ವಿನಿಯೋಗಿಸಿ ಸ್ವಂತ ಉದ್ಯಮವನ್ನು ಆರಂಭಿಸುವ ಅವಕಾಶವನ್ನು ಸಿರಿ ಸಂಸ್ಥೆ ಒದಗಿಸುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಟಿಬಿ ಕ್ರಾಸ್, ಬೆಳ್ತಂಗಡಿ. ದೂರವಾಣಿ ಸಂಖ್ಯೆ 08256234760.